Avarebele chikki, Avarebele ಕೋಡ್ಬಳೆ, ಅವರೆಬೇಳೆ ಪಕೋಡ, ಅವರೆಬೇಳೆ ಪಡ್ಡು, ಅವರೆಬೇಳೆ ಪಾವ್ ಭಾಜಿ, ಅವರೆಬೇಳೆ ಗೋಬಿ ಮಂಚೂರಿ, ಅವರೆಬೇಳೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲಿ ಅಂತ ನಾನು ತಿಳಿಸ್ತೀನಿ. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ, ನನಗೂ ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಮನೆಯಿಂದ ಹೊರಟು ಆ್ಯಸ್ ಯೂಶ್ವಲ್ ಮೆಟ್ರೋ ತೊಗೊಂಡಿದ್ದೀವಿ. ನಾವು ಬಂದಿರೋ ಅಂಥದ್ದು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ವಾಸವಿ ಕಾಂಡಿಮೆಂಟ್ಸ್ ಅವರು ಆರ್ಗನೈಸ್ ಮಾಡಿರುವಂಥ ಅವರೆಬೇಳೆ ಮೇಳಕ್ಕೆ. ಇಲ್ಲಿ ಬಂದು ಫುಡ್ ರಿವ್ಯೂನ ಕೊಡೋಣ ಅಂತ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಥರದ್ದು ಶಾಪಿಂಗ್ ಕಾಂಪ್ಲೆಕ್ಸ್ ಕೂಡ ಇತ್ತು. ಹಾಗೆ ಎಂಟ್ರಿ ಆಗಿದ ತಕ್ಷಣ ಫುಡ್ ಬೇಕ್ರಿ ಅನ್ನೋ ಸ್ಟಾಲ್ನಲ್ಲಿ ಅವರೆಕಾಯಿ ಹಲ್ವಾ, ಬರ್ಫಿ ಮತ್ತು ಸ್ನ್ಯಾಕ್ಸು, ಪಕೋಡ ಎಲ್ಲ ಸಿಗ್ತಿತ್ತು. ಮುಂದೆ ಹೋಗ್ತಾ ಹೋಗ್ತಾ ಏನೇನು ಸಿಗತ್ತೆ, ಹೇಗಿತ್ತು ತೋರಿಸ್ತೀನಿ, ಹೇಳ್ತೀನಿ. ಇಲ್ಲಿ ಮೊದಲು ಈ ವ್ಯೂನ ನೋಡ್ಕೊಂಬನ್ನಿ. ರಶ್ಶು. ನಾವಿಲ್ಲಿ ಜಾಸ್ತಿ ತಿಂದಿದ್ದಕ್ಕಿಂತ ಕ್ಯೂ ಅಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ದೆ ಆಯಿತು. ಹೌದು, ಇದು this is my honest opinion. ಇಲ್ಲಿ ನೋಡ್ತಾ ಇರೋದು ಅವರೆಬೇಳೆ ರಾಗಿ ರೊಟ್ಟಿ ಹಾಗೂ ಅಕ್ಕಿ ರೊಟ್ಟಿ. ಫಸ್ಟು ನಾವು ಟ್ರೈ ಮಾಡಿದ್ದು ಬಂದ್ಬಿಟ್ಟು ರುಮಾಲು ರೊಟ್ಟಿ ಹಾಗೆ ಇದಕ್ಕೆ ಅವರೆಬೇಳೆ ಸಾಂಬಾರು. ಇದಂತೂ ಸೂಪರಾಗಿತ್ತು. ರುಮಾಲು ರೊಟ್ಟಿ ಸಖತ್ ಸಾಫ್ಟಾಗಿ ಸ್ಪಾಂಜಿ ಆಗಿತ್ತು. ಹಾಗೆ ಇದಕ್ಕಿದ ಅವರೆಬೇಳೆ ಸಖತ್ ಸ್ಪೈಸಿ ಆಗಿತ್ತು. ಕಿಕ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ಈ ಚಳಿಗೆ. ಚುಟು ಚುಟು ಮಳೆ ಹನಿತಾ ಇತ್ತು. ನಾವು ಹೋಗಿದ್ದಂಥದ್ದು ಮಂಡೇ. ಅದ್ರ ನೆಕ್ಸ್ಟು ನಾವು ಪಡ್ಡು ಟ್ರೈ ಮಾಡಿದ್ವಿ. ನಾಲ್ಕೇ ನಾಲ್ಕು ಪಡ್ಡು 50 ರೂಪಾಯಿ ಕೊಡ್ತಾರೆ, ಅದೇ ಸಾರು ಜೊತೆಗೆ. ಅದೂ ಓಕೆ ಓಕೆ ಅಂತಲೇ ಹೇಳ್ಬೋದು. ಮೇಲೆ ಕ್ರಿಸ್ಪಿ ಇತ್ತು. ಒಂದು ನಾಲ್ಕೇ ನಾಲ್ಕು ಅವರೆಬೇಳೆ ಕಾಣಿಸ್ತಾ ಇದೆ ನಿಮಗೆ. ಹಾಗೆ ನೆಕ್ಸ್ಟು ನಾವು ನಿಂತ್ಕೊಂಡಿದ್ದಂಥದ್ದು ಮೊಸರು ಕೋಡ್ಬಳೆ.
ದಿನಕ್ಕೆ ಎಷ್ಟು ಮಾಡ್ತೀರಾ ಇವರೇ ಕೋಡ್ಬಳೆ?
ಇದ್ಕಿದ ಅವರೆಬೇಳೆ ಮೊಸರು ಕೋಡ್ಬಳೆ.
ಎಷ್ಟು ಮಾಡ್ತೀರಾ ಕೋಡ್ಬಳೆ?
ನಿಂತ್ಕೊಂಡ್ವಿ ನಿಂತ್ಕೊಂಡ್ವಿ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಇಲ್ಲೇ ನಮಗೆ ಜಾಸ್ತಿ ಟೈಮು ಸ್ಪೆಂಡ್ ಮಾಡೋ ಥರ ಆಯಿತು.
ಮಾಡ್ತಾನೆ. ಅದೇ ದಿನಕ್ಕೆ ಎಷ್ಟು ಖರ್ಚಾಗುತ್ತೆ ನಿಮಗೆ? ಹಾಂ,
ನೋಡ್ತಾ ಇರ್ಬೋದು, ಅವ್ರಿಗೇನೆ ಐಡಿಯಾ ಇಲ್ಲ ಯಾವ ಥರ ಮ್ಯಾನೇಜ್ ಮಾಡಬೇಕು, ಆರ್ಗನೈಸ್ ಮಾಡಬೇಕಂತ.
ಐಡಿಯಾ ಇಲ್ಲ.
ಸಿಕ್ಕಾಪಟ್ಟೆ ಜನ ಇದ್ದರು ಸ್ನೇಹಿತರೆ.
ಅವರೆಬೇಳೆ ಮೊಸರು ಕೋಡ್ಬಳೆ ಆಗಿರೋದ್ರಿಂದ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಒಳಗಡೆ ಸಾಫ್ಟಾಗಿರುತ್ತೆ, ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ಆದರೆ ನೆಕ್ಸ್ಟು ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಎಲ್ಲರೂ ಬಂದು ಒಂದು ರೂಫ್ ಕೆಳಗೆ ನಿಂತ್ಕೊಂಡ್ರು. ಇದು ಬಂದು ಅವರೆಬೇಳೆ ಒಬ್ಬಟ್ಟು. ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಇತ್ತು ಸ್ನೇಹಿತರೆ, ನಾವು ತಲೆನೇ ಕೆಟ್ಟೋಯ್ತು, ಇದಕ್ಕೆ ಹೋಗೋಕ್ಕೆ ಹೋಗಲಿಲ್ಲ. ಆದರೆ ಪಕ್ಕದಲ್ಲಿದ್ದಂಥ ಚಾಟ್ಸ್ ಕಾರ್ನರ್ಗೆ ಬಂದ್ವಿ. ಚಾಟ್ಸಲ್ಲಿ ಪಾವ್ ಭಾಜಿ ತೊಗೊಂಡೆ, ಹಾಗೆ ಟ್ವಿಸ್ಟರ್ ನನಗೆ ಇಷ್ಟ ಅಂತ ಟ್ವಿಸ್ಟರ್ ತೊಗೊಂಡೆ. ಇದರಲ್ಲೇನು ಅವರೆಬೇಳೆ ಇರಲಿಲ್ಲ, ಪಾವಲ್ಲಿ ಸ್ವಲ್ಪ ಇತ್ತು ಅಷ್ಟೇ. ಹಾಗೆ ಕೊನೆಯದಾಗೆ ಡೆಸರ್ಟ್ ಏರಿಯಾಗೆ ಬಂದಿದ್ದೀವಿ. ಜಿಲೇಬಿ, ಹಲ್ವಾ ಮತ್ತು ಪಕೋಡ ತೊಗೊಂಡ್ವಿ. ಪಕೋಡ ಹಲ್ವಾ ಸಖತ್ತಾಗಿತ್ತು ಹೇಳಬೇಕಂದ್ರೆ. ಜಿಲೇಬಿನೂ ಓಕೆ, ಅದ್ರದ್ದು ಫ್ಲೇವರ್ ಇತ್ತು, ಎಸೆನ್ಸ್ ರೀತಿಯಲ್ಲಿ ಅದ್ರದ್ದು ಫ್ಲೇವರ್ ಇತ್ತು ಜಿಲೇಬಿಯಲ್ಲಿ. ಜಿಲೇಬಿ ಹಲ್ವಾ ಅಂತೂ ತುಂಬ ಚೆನ್ನಾಗಿತ್ತು. ಓವರಾಲು ರುಮಾಲು ರೊಟ್ಟಿ ವಿತ್ ಸಾರು ಮತ್ತು ಹಲ್ವಾ ಇವೆರಡೇ ನನಗಿಷ್ಟ ಆಗಿದ್ದು. ಎಲ್ಲ ಓವರಾಲ್ ವ್ಯೂ ಕೇಳಿದ್ರೆ ಓಕೆ ಅಂತಲೇ ಹೇಳ್ಬೋದು, ಆ್ಯಾವ್ರೇಜ್ ಅಂತಲೇ ಹೇಳ್ಬೋದು. ಅಂಥ ಸೂಪರಾಗಿತ್ತು ಅಂತ ಏನು ಹೇಳೋ ಥರ ಇಲ್ಲ. ನಿಮಗೆ ಟೈಮ್ ಇದ್ದರೆ ಹೋಗಿ ನೀವು ಟ್ರೈ ಮಾಡ್ಬೋದು.